Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Niranjan Deshpande ಮಾತಾಡ್ತಾ ಇದ್ದೀನಿ. ಭಾಳ ಒಂದು ಸಂತೋಷದ ವಿಚಾರನ ನಿಮ್ಮೊಂದಿಗೆಲ್ಲ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ರವಾಸಿಗರು, ಪ್ರವಾಸಿ ತಾಣ, ಈ Tourism ರಿಗಾರ್ಡಿಂಗ್ ಯಾವುದು ಒಂದು ಅದರದೇ ಆದಂಥ ಒಂದು ಪತ್ರಿಕೆ, ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಆಗಿರ್ಬೋದು, ವೆಬ್ಸೈಟ್ ಆಗಿರ್ಬೋದು ಇರಲಿಲ್ಲ. ಇದ್ರೂ ಎಲ್ಲೋ ಬೆರಳೆಣಿಕೆ, ಅದು ಸಂಪೂರ್ಣವಾಗಿ ಕನ್ನಡದಲ್ಲಂತೂ ಇರಲೇ ಇರಲಿಲ್ಲ. ಈಗ ಈ ಒಂದು ಹೊಸ ಆವಿಷ್ಕಾರವನ್ನು ನಮ್ಮೆಲ್ಲರ ಪ್ರೀತಿಯ ವಿಜಯ ಕರ್ನಾಟಕ, ಕನ್ನಡಪ್ರಭ, ಸುವರ್ಣ ನ್ಯೂಸ್ ಮತ್ತು ವಿಶ್ವವಾಣಿಯ ಪ್ರಧಾನ ಸಂಪಾದಕರಾಗಿ ಬಹಳ ಖ್ಯಾತರಾಗಿರುವಂಥ ಹಿರಿಯ ಪತ್ರಕರ್ತ ವಿಶ್ವೇಶ್ವರ ಭಟ್ ಸರ್ ಶುರು ಮಾಡಿದ್ದಾರೆ. ಸೊ ಇದರಲ್ಲಿ ನಿಮಗೆ ಬೇಕಾಗಿರುವಂಥ ಪ್ರತಿಯೊಂದು ಸುದ್ದಿನೂ ಸಿಗುತ್ತೆ. ಸೊ ಎಲ್ಲಿ ಹೋಗಬೇಕು, ಯಾರ ಜೊತೆ ಹೋಗಬೇಕು, ಹೇಗೆ ಹೋಗಬೇಕು, ಎಷ್ಟು ಖರ್ಚಾಗತ್ತೆ, ಎಲ್ಲೆಲ್ಲೆಲ್ಲ ಉಳ್ಕೊಳ್ಳೋಕ್ಕೆ ಜಾಗಗಳಿದೆ, Tourism ಆಗಿರ್ಬೋದು, ಹಾಸ್ಪಿಟಾಲಿಟಿ ಆಗಿರ್ಬೋದು, ಪ್ರತಿಯೊಂದರ ಸಮಗ್ರ ಮಾಹಿತಿ ಈ ಒಂದು ಪೇಪರಲ್ಲಿರುತ್ತೆ, ನ್ಯೂಸ್ ಪೇಪರಲ್ಲಿರುತ್ತೆ. ಅಂಡ್ ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಬ್ರಾಡ್ ಶೀಟ್ ಅಂದರೆ ಈ ದಿನಪತ್ರಿಕೆ ಸೈಜಲ್ಲಿ ಎಕ್ಸ್ಕ್ಲೂಸಿವ್ ಪ್ರವಾಸಿ ಪತ್ರಿಕೆಯೊಂದನ್ನು ಓಪನ್ ಮಾಡಿದ್ದಾರೆ. ಸೊ ಬರೀ ಪತ್ರಿಕೆ ಅಷ್ಟೇ ಅಲ್ಲ, ಒಂದು ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಆಗಿರ್ಬೋದು, ಡಿಜಿಟಲ್ ಚಾನೆಲ್ ಆಗಿರ್ಬೋದು, ವೆಬ್ಸೈಟ್ ಆಗಿರ್ಬೋದು, ಪ್ರತಿಯೊಂದು ಬರ್ತಾ ಇದೆ. ಸೊ ನನ್ನ ಕಡೆಯಿಂದ wish you all the best. ಈ ಒಂದು ಚಾನಲ್ ಹೆಸರು ಭಾಳ ಚೆನ್ನಾಗಿಟ್ಟಿದ್ದಾರೆ, Pravasi Prapancha ಅಂತ. ಸೊ ನಿಮ್ಮ ಪ್ರವಾಸಿ ಪ್ರಪಂಚಕ್ಕೆ ನಮ್ಮೆಲ್ಲರ ಶುಭ ಹಾರೈಕೆ ಇದ್ದೇ ಇರುತ್ತೆ. ಆ್ಯಂಡ್ ಯಾರ್ಯಾರು ಈ ವಿಡಿಯೋ ನೋಡ್ತಾರೆ ನಿಮ್ಮೆಲ್ಲರ ಶುಭ ಹಾರೈಕೆ ಕೂಡ ಇರಲಿ. Once again Vishweshwar Bhat sir, wish you all the best sir.